ಆನೇಕಲ್ ತಾಲೂಕಿನ ರೈನ್ ಬೋ ಪಬ್ಲಿಕ್ ಸ್ಕೂಲ್ ನಲ್ಲಿ ವಿಶ್ವ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಗಿತ್ತು. ನಮ್ಮ ಶಾಲೆಯಲ್ಲಿ 750 ವಿದ್ಯಾರ್ಥಿಗಳು ಒಟ್ಟಿಗೆ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಸಾಮೂಹಿಕವಾಗಿ ಎಲ್ಲಾ ವಿದ್ಯಾರ್ಥಿಗಳು ಒಟ್ಟಿಗೆ ಯೋಗ ಬೆಸವನ್ನು ಮಾಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿದ್ಯಾಭ್ಯಾಸದ ಜೊತೆಯಲ್ಲಿ ಯೋಗ ಅಭ್ಯಾಸವನ್ನು ಪ್ರತಿನಿತ್ಯ ಮೈಗೂಡಿಸಿಕೊಂಡರೆ ವಿದ್ಯಾರ್ಥಿಗಳಿಗೆ ಬುದ್ಧಿಶಕ್ತಿ, ಆರೋಗ್ಯ ಎರಡನ್ನೂ ಕಾಪಾಡಿಕೊಳ್ಳಬಹುದು ಎಂದು ಪ್ರಾಂಶುಪಾಲ ಮುರಳಿ ಅವರು ತಿಳಿಸಿದರು.
ನಮ್ಮ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಪ್ರಗತಿನ ಕಾಣೋದಕ್ಕೆ ಸಾಧ್ಯ ಆಗ್ತದೆ. ಏಕೆಂದರೆ ಹಲವಾರು ಭಂಗಿಗಳನ್ನು ನಾವು ಯೋಗದಲ್ಲಿ ಕಾಣ್ಬೋದು. ಇದು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು ಮಕ್ಕಳ. ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಯೋಗನ ಒಂದು ಭಾಗವಾಗಿ ನಾವು ಪರಿಗಣಿಸಬೇಕು. ಈ ಯೋಗ ಅನ್ನುವಂಥ ನಾವು ಶಬ್ದವನ್ನು ಫಸ್ಟ್ ಪರಿಚಯ ಮಾಡ್ಕೊಳ್ಳೋಣ, ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀನಿ. ಯೋಗ ಅನ್ನುವಂಥ ಶಬ್ದ ಮಕ್ಕಳ ಸಂಸ್ಕೃತ ಭಾಷೆಯಲ್ಲಿ ಯುಜ್ ಅನ್ನುವಂಥ ಒಂದು ಪದ ಇದೆ, ಯುಜ್ ಅಂತೇಳಿ. ಆ ಪದದಿಂದ ಯೋಗ ಅನ್ನುವಂಥ ಪದ ನಮಗೆ ಬಂದಿದೆ ಮಕ್ಕಳೇ. ಹಾಗಿದ್ರೆ ಯೋಗ ಅಂದ್ರೆ ಏನು? ಯೋಗ ಅಂದ್ರೆ ಜೋಡಿಸೋದು, ಕೂಡಿಸುವುದು ಅಥವಾ ಸೇರಿಸು ಅನ್ನುವಂಥ ಅರ್ಥ ಬರ್ತದೆ. ಸ್ವಲ್ಪ ಆಧ್ಯಾತ್ಮಿಕವಾಗಿ ನಾವು ಆಲೋಚನೆ ಮಾಡೋದಾದ್ರೆ ಯೋಗಕ್ಕೆ ಮತ್ತೊಂದಷ್ಟು ಅರ್ಥಗಳನ್ನ ನಾವು ಕಾಣಬಹುದು. ಸಮಾಧಿ, ಸಮಾಧಿ ಯೋಗ, ಉಪಾಯ, ಸಾಧನೆ, ಈ ತರ ಅರ್ಥಗಳು ಕೂಡ ಬರ್ತದೆ. ಯೋಗ ಅನ್ನೋದು ಸುಮ್ಮನೆ ಬರಲ್ಲ ಮಕ್ಕಳ, ಸಾಧನೆ ತುಂಬಾ ಮುಖ್ಯ. ಯೋಗ ಮಾಡಿದ್ರೆ ನಮ್ಮ ದೇಹದ ಜೊತೆ, ನಮ್ಮ ಶರೀರ ಏನಿದೆ ಅಲ್ವಾ, ಈ ದೇಹದ ಜೊತೆ ಮನಸ್ಸು, ಹಾಗೆ ನಮ್ಮ ಬುದ್ಧಿ, ನಮ್ಮಲ್ಲಿ ಉಂಟಾಗುವಂತ ಭಾವನೆಗಳು, ಕೋಪ ಇರ್ಬೋದು, ಸಂತೋಷ ಇರ್ಬೋದು, ಈ ತರದ ಭಾವನೆಗಳು ಉಂಟಾಗುತ್ತಲ್ಲ ಮನಸ್ಸಲ್ಲಿ, ತಿರಸ್ಕಾರ, ಆಕ್ಷೇಪಣೆ, ಇಂಥ ಭಾವನೆಗಳು, ಹಾಗೆ ನಮ್ಮೆಲ್ಲರ ಪರಬ್ರಹ್ಮ ಆತ್ಮ, ನಮ್ಮ ಅಹಂಕಾರ, ಇವೆಲ್ಲವನ್ನು ಕೂಡ ದೇಹದ ಜೊತೆ ನಾವು ಸೇರಿಸೋದಕ್ಕೆ ಯೋಗ ತುಂಬಾ ಉಪಯೋಗ ಆಗುತ್ತೆ ಮಕ್ಕಳೇ. ಯೋಗವನ್ನು ಕಲ್ತ್ರೆ ದೇಹವನ್ನ ನಾವು ಹಿಡಿತದಲ್ಲಿ ಇಟ್ಕೋಬಹುದು, ಅರಿಷಡ್ ವರ್ಗಗಳನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಂಡು ನಮಗೆ ಹೇಗ್ ಬೇಕು ಹಾಗೆ ನಾವು ನಡೆಸ್ಬೋದು. ನಿರೋಧಿಸೋದು ಅಂದ್ರೆ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಅನ್ನೋದು ಪ್ರಮುಖ ಉದ್ದೇಶ ಮಕ್ಕಳೇ. ಯೋಗದಲ್ಲಿ ನಾವು 8 ಅಂಗಗಳನ್ನು ನೋಡ್ತೀವಿ, ಅಷ್ಟಾಂಗಗಳು ಅಂತ ಕರಿತೀವಿ. ಅತಿ ಮುಖ್ಯ ಮಕ್ಕಳ, ಇದನ್ನ ನಾವೆಲ್ಲರೂ ಕಲಿತ್ರೆ ತುಂಬಾ ಒಳ್ಳೆಯದು. ತುಂಬಾ ಶ್ರದ್ಧೆ, ತುಂಬಾ ಸಾಧನೆ ಇದ್ರೆ ಮಾತ್ರ ಇದನ್ನ ನಾವು ಕಲಿಯೋದು ಸಾಧ್ಯ. ಒಂದಿನಕ್ಕೆ ಎರಡು ದಿನಕ್ಕೆ ಬರೋದಲ್ಲ. ಅದರಲ್ಲಿ 8 ಅಂಗಗಳು ಯಾವುದು ಅಂತ ಹೇಳ್ತೀನಿ ಮಕ್ಕಳ. ಮೊದಲಿಗೆ ಯಮ ಅಂತೇಳಿ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಹಾಗೆ ಸಮಾಧಿ ಯೋಗ. ಯಾಕೆಂದ್ರೆ ಋಷಿಮುನಿಗಳು ನೋಡಿರ್ಬೋದು, ಈ ಸಮಾಧಿ ಯೋಗ ಎಷ್ಟಿರುತ್ತೆ ಅಂದ್ರೆ.
पिहितं मुखं तत्त्वं भूषन्नपारुणो सत्यधर्माय दृष्टये ध्येयः सदा सवितृमण्डलमध्यवर्ती नारायण सरसिजासन सन्निविष्टः केयूरवान् मकरकुण्डलवान् किरीटी हारी हिरण्मयवपद्रुतशङ्खचक्रः। ॐ ह्रां मित्राय नमः।
त्रीणि, चत्वारि, पञ्च, षट्, सप्त, अष्ट, नव, दश।
ಅಲ್ಲ, ಏಕಾದಶ.
ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ಚದುರಂಗ ದಂಡಾಸನ, ಅಷ್ಟಾಂಗ ಪಣಿಪಾದಾಸನ, ಭುಜಂಗಾಸನ, ಭೂಧರ ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ. ನಮಸ್ಕಾರ. ಓಂ ಹ್ರೂಂ ಸೂ. ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ಚದುರಂಗ ದಂಡಾಸನ, ಅಷ್ಟಾಂಗ ಪಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ. ನಮಸ್ಕಾರ. ಓಂ ಹೈನಾಸನ, ಏಕಪಾದ ಪ್ರಸರಣಾಸನ, ಚದುರಂಗ ದಂಡಾಸನ, ಅಷ್ಟಾಂಗ ಪಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ. ನಮಸ್ಕಾರ. ಆಸನ, ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ಚದುರಂಗ ದಂಡಾಸನ, ಅಷ್ಟಾಂಗ ಪಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ. ನಮಸ್ಕಾರ. ನಾರಾಯಣಾಯ ನಮಃ. ಊರ್ಧ್ವಾಸನ, ಅಕಾರ. ಉತ್ಥಾನಾಸನ, ಉಕಾರ.
ಏಕಪಾದ ಪ್ರಸರಣಾಸನ ಅಕಾರ. ಚದುರಂಗ ದಂಡಾಸನ ಉಕಾರ. ಅಷ್ಟಾಂಗ ಪ್ರಣಿಪಾದಾಸನ ಮಕಾರ. ಭುಜಂಗಾಸನ ಅಕಾರ. ಅಧೋಮುಖ ಶ್ವಾನಾಸನ ಉಕಾರ.
ಪ್ರಜ್ಞಾಬಲಂ ವೀರ್ಯಂ ತೇಜಸ್ತೇಷಾಂ च जायते। ॐ नमो ಭಗವತೆ ಸೂರ್ಯನಾರಾಯಣಾಯ. ॐ ನಮೋ ಭಗವತೆ ಸೂರ್ಯನಾರಾಯಣಾಯ. ॐ ನಮೋ ಭಗವತೆ ಸೂರ್ಯನಾರಾಯಣಾಯ ನಮಃ.
ಆತ್ಮ ಪ್ರದಕ್ಷಿಣೆ. ಭೂದೇವಿ ಮಂತ್ರ.
ಸಮುದ್ರವಸನೆ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ.
ಈಗ ಪಕ್ಕ ಬಲ ಎಡ ಬಲ ಎಡ ಎಡ. ಇಲ್ಲಿ ಬಲ ಅಂದಾಗ ಎಡ ಬಲ ಎರಡು ಮೂರು. ಎಡಗಡೆಯಿಂದ 1 2 3. ವಿಶ್ರಾಂತಿ. ಬಿಡಿ. ಮುಂದೆ ಮೇಲೆ ಪಕ್ಕ ಮುಂದೆ ಮೇಲೆ. ರೇ ಏಕಂ ರೇ ಏಕಂ ರೇ. ಈಗ ವೃತ್ತಾಕಾರ. 1 ರಿವರ್ಸ್. 1 2 3.
ನೀವು ಮಾಡಿ ಸರ್, ನೀವು ಮಾಡಿ. ಅವ್ರು ಹೇಳಿದ್ ನೀವು ಮಾಡಿ ಸರ್. ಸುಮ್ಮನೆ ಹಂಗೆ ಇದು ಮಾಡಿ.
ಬಲ ಎಡ ಬಲ ಎಡ ಬಲ ಎಡ. ಹಸ್ತ ಮುಂದೆ, ಹಸ್ತ ಹೊರಮುಖ ಮುಂದೆ. ಬಲ ಎಡ ಬಲ ಎಡ. ಮುಂದೆ ಒಳಮುಖ, ಬಲ, ಎಡ, ಬಲ, ಎಡ, ಬಲ, ಎಡ, ಮುಂದೆ. ಹಸ್ತ ಹೊರಮುಖ, ಬಲ, ಎಡ, ಬಲ, ಎಡ, ಬಲ, ಎಡ. ವಿಶ್ರಾಂತಿ. ಸಮಸ್ಥಿತಿ ಮಡಚಿ ಮಂಡಿಗಳ ವ್ಯಾಯಾಮ. 1, 2, 3, 6, 7, 8, 9, 10. ಟ್ರೈನ್ ಚತ್ವಾರ. 1, 2, 3, 4, 5, 6, 7, 8, 9, 10. ನಮಸ್ತೆ. Right leg. ಹಾಂ, 1, 2, 3, 4, 5, 6, 8, 9, 10. ಕೈ ಪಕ್ಕ. 1, 2, 3, 4, 5, 6, 7, 8, 9, 10. ಮೇಲೆ ತಗೊಳ್ಳಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಮುಂದೆ ಬಗ್ಗಿ ಹಿಮ್ಮಡಿ ಪಕ್ಕದಲ್ಲಿ ಹಸ್ತವನ್ನು ಊರ್ಬೇಕು. ಹಣೆಯನ್ನು ಮಂಡಿಗೆ ಮುಟ್ಟಿಸ್ಬೇಕು. 1, 2, 3, 4, 5, 6, 7, 8, 9, 10. ಹೋಗ್ಬೇಕು. 1, 2, 3, 4, 5, 6, 7, 8, 9, 10. 4, 5, 6, 7, 8, 9, 10. ನಿಧಾನಕ್ಕೆ. 4, 5, 6, 7, 8, 9, 10. 4, 5, 6, 7, 8, 9, 10.
5, 6, 7, 8, 9, 10. 4, 5, 6, 7, 8, 9, 10. 5, 6, 7, 8, 9, 10. 7, 8, 9, 10. 9, 10. ಹಾಗೆ 90 ಡಿಗ್ರಿಗೆ ಬನ್ನಿ. ಸಂಪೂರ್ಣ ನೇರ. 1, ಕೈ ಪಕ್ಕದಲ್ಲಿರಲಿ, ಚಾಚಿರಿ. 2, 3, 4, 5, 6, 7, 8, 9. ಬಲ, ಎಡ. ಸಾಕು, ವಿಶ್ರಾಂತಿ. ಇದುವರೆಗೆ ಆಸನಗಳನ್ನು ಮಾಡಿ ಶರೀರಕ್ಕೆ ಆಯಾಸ ಆಗಿದೆ. ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಶವಾಸನವನ್ನು ಹಾಕ್ತೀವಿ. ನಮ್ಮ ಶಾಂತಿ ಕೊಡ್ತಾ ಬನ್ನಿ. ಬಲಗೈ ಹಿಂದೆ ಚಾಚಿ, ಎಡಗಾಲು ಮಡಿಸಿ. ಬಲಗೈ ಮಾತ್ರ ಹಿಂದೆ ಚಾಚಬೇಕು, ಎಡಗಾಲು ಮಡಿಸ್ಬೇಕು. ಬಲಕ್ಕೆ ಉರುಳಿ, ಬಲಗಡೆಗೆ ಉರುಳಬೇಕು. ಇಡೀ ಶರೀರದ ಭಾರ ಒಂದೇ ಕಡೆ ಇರೋದನ್ನು ಗಮನಿಸ್ತಾ ಇರಿ. ಬೋರಲಾಗಿ ಮಲಗಿ.
Everyone. So I'm very, very much delighted to address everyone. Today, as a part of Yoga Day celebration, International Yoga Day, so we are celebrating Yoga Day in our school. So every year we celebrate this day, so very enthusiastically. And this day, so very specially, we have invited some of our distinguished guest. So Satyavati madam, who has got the 40 years of experience, she has been invited today. And Savitri madam, so 20 years of experience, accompanied with Shantala madam, Radha madam, and Hemalata madam. So it is a good team of yoga teachers, and they are guiding our children, and all the children, they have taken part in that, including teachers. And this yoga, so not only for this day, so as a school, so under the leadership of our secretary sir Vijay Gowda sir, so we are providing all the co-curricular activities in our school. So yoga is regularly practiced, and karate we are giving, abacus and many other co-curricular activities have been provided in our school, and we are coming out with wonderful results with that. Thank you.